ಚೆನ್ನಾಗಿತ್ತು ಕಣ್ರೆ, ಖಾರ ಖಾರವಾಗಿ ಮಂಡಕ್ಕಿ ಹುರಿದಿದ್ದು ಭಾಳ ಚೆನ್ನಾಗೈತೆ ಥಂಡಿಗೂ ಅದಕ್ಕೂ. ಇನ್ನೊಂದು ಇಡೀ ತಿನ್ನೋಣ ಅನ್ನಂಗಾಗಿತ್ತು ನೋಡು. ಅಲ್ಲ ಕಣ್ರೆ, ಹುಡುಗರನ್ನ ಕಾರ್ದು ಕೊಟ್ರೇನೆ ನನ್ನ ಮಕ್ಕಳಿಗೆ? ಹಾಂ, ಫಸ್ಟ್ ಕೊಡೋಗ್ರೆ. ಅವರು ಅದು ಇದು ಯಾವಾಗಲೂ ತಿಂತಾನೇ ಇರ್ತಾರೆ. ಇಲ್ಲಿ ಬಂದರೆ ಅದು ಏನು ಇರೋದೇ ಇಲ್ಲ. ಹೋಗ್ರಿ ಗಡ ಗಡ, ಮತ್ತೆ ಅವಳ ಮಕ್ಕಳು ಬಂದರು ಎಲ್ಲನಾ. ಅದೇನೇ ಅಕ್ಕ ಹಂಗಂತೀಯ? ನಿನ್ನ ಮಕ್ಳಿಗೂ ಇದ್ದಾವೆ, ಆಕಿ ಮಕ್ಳಿಗೂ ಇರ್ತವೆ, ಇಬ್ರಿಗೂ ಹಾಕ್ಕೊಡ್ತೀವಿ ನಾವು. ಹಂಗೆಲ್ಲ ಯಾರಿಗೂ ಅವ್ರಿಗೆ ಇವ್ರಿಗೆ ಅನ್ನಂಗಿಲ್ಲ ನಾವು. ಸುಮ್ಮನಿರು. ಅವರು ನಮ್ಮ ಅಕ್ಕನ ಮಕ್ಕಳೇ, ಇವರು ನನ್ನ ಅಕ್ಕನ ಮಕ್ಕಳವ. ಹಿಂಗೆ ಯಾಕೆ ಮಾತಾಡ್ತೀಯ? ಅಯ್ಯೋ ಮಗಳಕ್ಕ, ಹೋಗಿ ಹೋಗಿ ಈ ಮಾಲಾದೇವಿಗೆ ಹೇಳ್ತೀಯಲ್ಲ, ಇವಳೇನೋ ಬರೇ ಅವ್ರ ಕಡೆಗೆ ಕಣಮ್ಮ. ನೀನು ಹೋಗಿ ಹೋಗಿ ಇವಳೆದ್ರಿಗೆ ಅವ್ರ ಬಗ್ಗೆ ಮಾತಾಡ್ತೀಯಲ್ಲ, ಸುಮ್ಮನಿರು. ಇವಳು ಅಂತಾಳಲ್ಲ, ಇವಳು ಬಾರಿ. ಏ, ಸುಮ್ಮನೆ ಕೂತಾಳೆ. ನಾನು ಅವ್ರಿಗೆ ಇವ್ರಿಗೆ ಅಂತಲ್ಲ, ಹುಡುಗರಿಗೆ ಕೊಡೋಕ್ಕೆ ಹೇಳಿದ್ದು ನಾನು ಅಷ್ಟೇನೆ. ನೀನು ರೊಂಕ್ಲು ಮಾತಾಡ್ಬೇಡ ನನ್ನ ಹತ್ರ, ನನಗೆ ಕೆಲಸದ ಒಳಗೆ ಹೋಗ್ ನಾನು. ನಮ್ಮ ಮಾಲ ಸ್ವಲ್ಪ ಕೊರಣಸ್ತಿ ಏನಾನಾಗಲಿ ಜಲ್ದಿ ಅಯ್ಯೋ ಅಂತ ಕಣೆ. ಅಲ್ಲೇನೆ ಶೈಲಾ? ಅಯ್ಯೋ, ಅವಳು ಹಂಗೆ ತಗತ್ಲಾಗ ಹೋಗ್ಲಿ. ಅವಳಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ. ಭಾರಿ ಏನೋ ಅಕ್ಕ ಅಕ್ಕನ ಮಕ್ಕಳನ್ನ ತಗ ಇದು ಮಾಡ್ತಿರ್ತಾಳೆ ಅವಳು. ಅಂಜಿನಕ್ಕಂತೂ ಒಂದು ಸೂರು ಸೇರಲ್ಲ ಅವಳನ್ನು. ನನ್ನ ಅಂತೂ ನಿಂತ್ರೆ ನಳ್ಳಿಗೆ ಸೇರಲ್ಲ ಅವಳು. ಹಂಗೇ ನಂಗೆ ಅಂಥದ್ರಾಗೆ ಇವಳು ಅಕ್ಕರೆ ತೋರ್ಸಕ್ಕೆ ಹೋಕಾರ ಅವ್ರಿಗೆ. ಹಾಂ ಮಮ್ಮಿ, ತುಂಬ ಹೊಟ್ಟೆ ಹಸಿವಾಗ್ತಿದೆ ಮಮ್ಮಿ. ಏನು ಇಲ್ವಾ ತಿನ್ನೋದಕ್ಕೆ? ಬೇಗ ಕೊಡು ಮಮ್ಮಿ, ಹೊಟ್ಟೆ ಹಸಿವಾಗಿದೆ ನಮಗೆ. ಹೇಗಿದ್ದೀರಾ ಪುಟ್ಟ? ಚೆನ್ನಾಗಿದ್ದೀರಾ? ಹಾಂ, ಏನು ದಿಶಾ, ಚೆನ್ನಾಗಿದೆಯಾ? ಅನನ್ಯ, ಆರ್ಯ, ನೀವು ಹೇಗಿದ್ದೀರಾ? ನಾವು ಇರಲಿಲ್ಲ ಮನೆಯಲ್ಲಿ, ನನ್ನ ಫ್ರೆಂಡು ಮನೇಲಿದ್ವಾ. ಬರೋಕ್ಕಾಗಲಿಲ್ಲ ಅಂತೇಳಿ ಅಲ್ಲೇ ಉಳ್ಕೊಂಡಿದ್ವಿ ನೈಟು. ಎಲ್ಲ ಚೆನ್ನಾಗಿದ್ದೀರಾ ನೀವು?
ಹಾಂ, ಚೆನ್ನಾಗಿದ್ದೀವಿ. ಬೇಗ ಬೇಗ ಹೋಗಿ ಫಸ್ಟು ನಮಗೇನಾದರೂ ತೊಗೊಂಬರ್ರಿ ಹೋಗ್ರಿ ತಿನ್ನೋಕ್ಕೆ. ಬರೇ ಮಾತಾಡ್ತೀರಪ್ಪ ನೀವು.
ಅಯ್ಯೋ ಮಕ್ಕಳೇ, ಹೊಟ್ಟೆ ಹಶ್ವಾಗಿತ್ತೇನ್ರೋ? ಅಲ್ರೋ ನೀವು ಎಲ್ಲ ಆಡೋಕೆ ಹೋಗ್ಬಿಟ್ಟಿದ್ರಪ್ಪ. ನಾನು ಆಗಲೇ ಕೇಳಿದೆ ಇವ್ರನ್ನ, ಇಲ್ಲೇ ಎಲ್ಲೋ ಇದ್ದಾರೆ ಅಂತ ಹೇಳಿದರು. ಬನ್ನಿರಿ ಬೇಗ ಹೋಗಿ ಏನಾದರೂ ಎಲ್ಲ ಸ್ನ್ಯಾಕ್ಸ್ ಮಾಡಿದ್ದಾರೆ ಕಣ್ರು. ಮಂಡಕ್ಕಿ ಹುರಿದಿದ್ದಾರೆ, ಮತ್ತು ಅಜ್ಜಿ ಕರ್ಜಿಕಾಯಿ, ಮತ್ತು ಒಬ್ಬಟ್ಟು, ಏನೇನೋ ತುಂಬ ಮಾಡಿದ್ದಾರೆ, ಸ್ವೀಟ್ಸ್ ಎಲ್ಲ ಮಾಡಿದ್ದಾರೆ. ಬೇಗ ಬೇಗ ತಿನ್ನೋಗ್ರಪ್ಪ ನೀವು. ಶೈಲಾ, ಹೋಗಿ ಕರ್ಕೊಂಡು ಬೇಗ ಬೇಗ ಅವ್ರಿಗೆ ಹಾಕ್ಕೊಡು. ಅಲ್ಲೇ ಒಳಗೆ ಕೂರಿಸಿ ತಿನ್ನಿಸು. ಹಾಂ, ಈ ಕಡೆ ಎಲ್ಲ ಕರ್ಕೊಂಬರ್ಬೇಡ, ಮತ್ತೆ ಅವ್ರಿಗೆ ಹೊಟ್ಟೆ ಗಿಟ್ಟೆ ನೋವು ಬಂದ್ಬಿಟ್ಟಿತ್ತು. ಹೋಗಿ ಬೇಗ ಬೇಗ ಒಳಗೆ ಕರ್ಕೊಂಡು. ದಿಶಾ, ಅನನ್ಯ, ಆರ್ಯ, ಬನ್ನಿರಿ ಒಳಗೆ. ನಿಮ್ಗೆ ಏನು ಬೇಕೋ ಅದೆಲ್ಲ ನಾನು ಹಾಕ್ಕೊಡ್ತೀನಿ. ಹೊಟ್ಟೆ ತುಂಬ ತಿನ್ವಂತ್ರಿ, ಆಯಿತಾ? ಸ್ನಾನ ಎಲ್ಲ ಮಾಡಿದ್ದೀರಲ್ವಾ, ಅಥವಾ ಮಾಡಿಸ್ಲಾ ನಾನೇ? ಹಾಂ, ನಿಮ್ಮ ಬಟ್ಟೆ ಏನಾದರೂ ಇದೆಯಾ ಕೆಲಸ ನಿಮ್ಮದು? ಅದೆಲ್ಲ ನನಗೆ ಹೇಳ್ರಿ, ಆಯಿತಾ? ನಾನೇ ಮಾಡಿಕೊಡ್ತೀನಿ ನಿಮಗೆ. ಶೈಲಾ, ಇಲ್ಲೋಡ ಇಲ್ಲಿ. ಹಾಂ ಅಕ್ಕ, ಏನು ಹೇಳು? ಏ, ಅವಳ ಮಕ್ಕಳಿದಾವಲ್ಲೇ, ಅವ್ರ ಎದುರಿಗೆಲ್ಲ ನೀನು ಹಾಕಿ ಕೊಡೋಕೆ ಹೋಗ್ಬೇಡ. ಹೆಂಗೆ ಇವರೆಲ್ಲ ಉಂಡು ಎಲ್ಲ ಮುಗಿಸೋವರೆಗೂ ಅವ್ರನ್ನ ಒಳಕ್ಕೂ ಬಿಟ್ಕೊಳಕ್ಕೆ ಹೋಗ್ಬೇಡ ನೀನು. ಅಲ್ಲಿ ಅಡುಗೆ ರೂಮ್ ಬಾಗಿಲು ಬೇಕಿದ್ರೆ ಹಾಕಿ, ಇಲ್ಲ ರೂಮ್ನಿಗೆ ಕರ್ಕೊಂಡೋಗಿ ಮೂವರ್ನು ಕುಂದ್ರಿಸಿ ನೀನು ಊಟ ಮಾಡಿಸು. ಹಾಂ, ಮತ್ತು ನೀನು ಆ ಬಾಗಿಲೆಲ್ಲ ಓಪನ್ ಬಿಟ್ಕೊಂಡು ಅವ್ರಿಗೆ ಹಾಕ್ಕೊಡ್ಬೇಡ ನೋಡು. ಮತ್ತು ಅವ್ರು ಉಣ್ಬೇಕಾರೆ ಯಾರನ್ನೂ ನೀನು ಒಳಗೆ ಬಿಟ್ಕೊಂಬೇಡ, ಗೊತ್ತತ್ತೆ? ಹ್ಞೂ, ಸರಿ ಅಕ್ಕ, ಆಯ್ತು, ಹಂಗೆ ಮಾಡ್ತೀನಿ ತಗೋ.